ಸ್ನೇಹಿತರೆ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದಾನೊಂದು ಕಾಲದಲ್ಲಿ ಒಂದು ಮನೆಯ ಉಳಿವಿಗಾಗಿ ಆ ಮನೆಯ ಒಬ್ಬ ವ್ಯಕ್ತಿಯ ಹಿತವನ್ನು ಬಲಿ ಕೊಡ್ತಿದ್ರು. ಒಂದು ಗ್ರಾಮಕ್ಕಾಗಿ ಒಂದು ಮನೆಯನ್ನೇ ಬಲಿ ಕೊಡ್ತಿದ್ರು. ಅದೇ ರೀತಿ ನಾಡಿಗಾಗಿ ಒಂದು ಹಳ್ಳಿಯನ್ನ ಬಲಿ ಕೊಡ್ತಿದ್ರು. ದೇಶಕ್ಕಾಗಿ ಒಂದು ಸಂಸ್ಥಾನವನ್ನ ಬಲಿ ಕೊಟ್ಟಂತ ಎಷ್ಟೋ ಉದಾಹರಣೆಗಳು ನಮ್ಮಲ್ಲಿವೆ. ಆದರೆ ಈ ಕೆಟ್ಟ ಕಲಿಯುಗದಲ್ಲಿ ಕೇವಲ ಒಬ್ಬ ಕೋಳಿ ಫಾರಂ ಮಾಲೀಕನ ಹಿತಕ್ಕಾಗಿ ಒಂದು ಗ್ರಾಮದ ಹಿತವನ್ನೇ ಬಲಿ ಕೊಡ್ತಿದ್ದಾರೆ ನಮ್ಮ ಸೋಕಾಲ್ಡ್ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು. ಆ ಒಂದು ಗ್ರಾಮಕ್ಕೆ ನ್ಯಾಯ ಸಿಗುತ್ತಾ ಅಂತ ನಾವು ಕಾದು ನೋಡಬೇಕಾಗಿದೆ. ಬನ್ನಿ, ಆ ಗ್ರಾಮಸ್ಥರು ಏನ್ ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ.
ಯುವ ಸಾಹೇಬ್ರೆ, ತಾವೇನು ಹೇಳಿದ್ರಿ ಆ ಮಾತು ಮೇಲೆ ನಂಬಿಕೆ ಇಟ್ಟು ಈ ದಂಡೆ ನಾವು ಕೈ ಬಿಡ್ತೀವಿ. ಇದನ್ನ ದಯವಿಟ್ಟು ಅದು ಮುಂದುವರಿದ್ ಬೇಕಾಗಿಲ್ಲ. ನಾಳೆನೇ ನೀವೇನು ಹೇಳಿದ್ರು ಅದು ಆಗ್ಬೇಕು ಸರ್.
ಇವತ್ತೇ ಹೇಳಿದೀವಿ.
ಆಗ್ಲಿ ಸರ್.
ಅದಲ್ಲ ಸರ್, ನೀವು ಅಲ್ಲಿಗೆ ಇದಾಕೋ ವರದಿನ
ಇರಪ್ಪ ಇರಪ್ಪ, ಒಂದ್ ನಿಮಿಷ ಇರು. ಅವ್ನು ಮಾತಾಡ.
ಸರ್, ನೀವು ಲಾಸ್ಟ್ ಟೈಮ್ ಬಂದಾಗ ನೀವಂದ್ರಿ ತಹಸೀಲ್ದಾರ್ ಸಾಹೇಬ್ರು ಇಬ್ರು ನಾವು ವರದಿನ ಹಾಕ್ತೀವಿ ಕಣಪ್ಪ, ನಾನು ಕೋರ್ಟ್ಗೆ ಹಾಕ್ಸಿ ಮುಚ್ಚಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರಿ ಅಲ್ಲ. 2 ತಿಂಗಳಿಂದ ಯಾಕೆ ವರದಿ ಹಾಕಿಲ್ಲ?
ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮ ಅಧಿಕಾರ ವ್ಯಾಪ್ತಿನ ಮೀರಿ ನಾವು ಮಾಡೋಕ್ಕಾಗಲ್ಲ, ಹೌದಾ?
ಮತ್ತೀಗ ನಾವ್ ಎಲ್ಲಿ ಹೋಗ್ಬೇಕು ನೆಕ್ಸ್ಟ್?
ಈ ಒಂದ್ ನಿಮಿಷ ದಯಮಾಡಿ ಕೇಳಿಸ್ಕೊಳ್ಳಿ. ನಮಗೂ ಕೆಲವು ಅಧಿಕಾರದ ವ್ಯಾಪ್ತಿ ಅಂತ ಇರ್ತದೆ. ಅಧಿಕಾರ ವ್ಯಾಪ್ತಿನ ಮೀರಿದವು ನಮ್ಮ ಮೇಲಾಧಿಕಾರಿಗಳು ಏನಿದ್ದಾರೆ ಅವರ ಡಿಸಿಷನ್ ನಾವು ತಗೋಬೇಕು, ಹೌದಾ? ನಮಗಿರುವಂಥ ಅವಕಾಶ ಏನಪ್ಪ ಅಂತಂದರೆ, ಈಗ ನೀವು ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ನಾವೇನು ಮಾಡ್ತಾ ಇದೀವಿ, ಆ ಮರಿಗಳನ್ನ ಯಾವುದೇ ಕಾರಣಕ್ಕೆ ಆ ಮರಿಗಳಿಗೂ ಹಾನಿ ಆಗಬಾರ್ದು, ಯಾಕಂದ್ರೆ ಬೇರೆ ಗೊತ್ತಿದೆ. ಅದನ್ನು ನಾವು ಬೇರೆ ಯಾವ್ದಾರು ಒಂದು ಸೇಫರ್ ಫಾರ್ಮ್ ಹೌಸ್ ಇದೆಯಲ್ಲ ಅಲ್ಲಿಗೆ ಅದನ್ನು ಶಿಫ್ಟ್ ಮಾಡ್ತೀವಿ. ಅಲ್ಲಿಗೆ ನಿಮ್ಮ ಸಮಸ್ಯೆ ಸಾಲ್ವ್ ಆಯಿತು. ನಾವು ಇದನ್ನು ಈಗ ನಮಗೇನಾಗಿದೆ, ನಾವು ನೀವು ಹೇಳಿದ್ರಲ್ಲ ಅವಾಗ ಬಂದು ನಾವು AD veterinary report, THO report ಎರಡು ತಗೊಂಡು ಆ ರಿಪೋರ್ಟಲ್ಲಿ ಯಾವುದು ಕೂಡ ಇಲ್ಲ ಇಲ್ಲ ಅಂತ ಬಂದಿದೆ. ಅದನ್ನು ಕಳಿಸಿದ್ರೆ ನಿಮಗೆ DC ಅವ್ರ ಕಡೆಯಿಂದ ಅನುಕೂಲ ಆಗ್ತಿರ್ಲಿಲ್ಲ. ಅದೇನಾಯ್ತಂದ್ರೆ ಇಲ್ಲ ಏನೂ ಇಲ್ಲ ಅಂತಂದರೆ ಅವರು ಸಾರ್ವಜನಿಕರಿಗೆ ತೊಂದರೆ ಇಲ್ಲ ಅಂತ ಬಂದ್ಬಿಡ್ತದೆ. ಅದಕ್ಕೆ ಈಗ ನಾವೇನು ಮಾಡ್ತಾಯಿದ್ದೀವಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತೆ ಇನ್ನೊಂದ್ಸಲ ರಿಪೋರ್ಟ್ ಮಾಡ್ತೀವಿ. ಅವ್ರಿಗೆ AD veterinary ಮತ್ತು THO ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಮೂರೂ ರಿಪೋರ್ಟ್ನ ತಗೊಂಡು ಆ ರಿಪೋರ್ಟ್ನ ಅಲ್ಲಿಗೆ ಕಳಿಸ್ಕೊಡ್ತೀವಿ. ಅವ್ರು ಏನೇ ಇದೇನು ಅವ್ರಿಗೆ ಬಾಧಿತ ವ್ಯಕ್ತಿ ಇರ್ತದೆ, ಬಾಧಿತ ವ್ಯಕ್ತಿ ನೇರವಾಗಿ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ CO ಇದಾರಲ್ಲ ಅವ್ರನ್ನ ಭೇಟಿ ಮಾಡಿ ಮಾಡ್ಬೋದು. ಹೌದು, ನೀವು ನಿಮಗೂ ಅವಕಾಶ ಇದೆ, ನಿಮಗೂ ಎಂಡಾರ್ಸ್ಮೆಂಟ್ ಕೊಡ್ತೀವಿ. ನೀವು ಕೂಡ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ, ನೀವು ಕೂಡ CO ಹತ್ರ ಮಾತಾಡಿ. ನಮಗೆ ತಾತ್ಕಾಲಿಕ ಪರಿಹಾರ ಬೇಡ, ಶಾಶ್ವತವಾಗಿ ಅದು ಮುಚ್ಚುವಂಥ ವ್ಯವಸ್ಥೆ ಮಾಡಿ ಅಂತೇಳಿ ಅವರಲ್ಲಿ ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ನಮಗೆ ಡೈರೆಕ್ಷನ್ ಕೊಡ್ತಾರೆ, ಹೌದು ಅದನ್ನು ಕ್ಲೋಸ್ ಮಾಡಿ ಅಂದರೆ ನಾವೇನು ಮಾಡ್ತೀವಿ, ಇಮಿಡಿಯೇಟಾಗಿ ಆಕ್ಷನ್ ತಗೋಬೋದು. ಇದಿಷ್ಟು ಇರುವಂಥ ಪ್ರೊಸೀಜರ್.
ಬರ್ತೀನಿ.
5 ನಿಮಿಷ ಇರಪ್ಪ. ಸರ್, ನೀವು ಇರಪ್ಪ 5 ನಿಮಿಷ ಕೃಷ್ಣ ಸರ್, ನೀವು ಹೇಳದ್ದು ನಮ್ಗೆ ಅರ್ಥ ಆಗ್ತು ಸರ್. ನೀವೇನು ನಮ್ಮ ಗ್ರಾಮದಲ್ಲಿ ಈ ಕಷ್ಟ ಸುಖಗಳನ್ನು ನೋಡಿದಿರಿ ಮತ್ತು ಎಲ್ಲ ಮನೆ ಪರಿಶೀಲನೆ ಮಾಡಿದಿರಿ. ಈಗ ಅದರ ಪರಿಶೀಲನೆ ಮೇರೆಗೆ ನಮ್ಮ ಗ್ರಾಮದ ಪರವಾಗಿ ನೀವು ಒಂದು ರಿಪೋರ್ಟ್ ಹಾಕೊಡಿ, ಹಾಕೊಡ್ತೀವಿ ಅಂತ ಹೇಳಿದ್ರಿ, ಸಂತೋಷ. ಆ ರಿಪೋರ್ಟ್ ತಗೊಂಡು ನಾವು ಹೋರಾಟ ಮಾಡ್ತೀವಿ. ಅವನು ರಿಪೋರ್ಟ್ ಅವನೇನು ತಗೊಂಡ ಅವನು ರೂಲ್ಸ್ ನಾವು ಹೋರಾಟ ಮಾಡಲಿ. ಅಲ್ಲಿವರೆಗೆ ಸರ್ ನಾವು ಹೋರಾಟ ಫೈನಲ್ ಆಗಿ ಅವನಿಗೆ ಪೊಲೀಸ್ ಬೌಂಡ್ರಿ ಬಂದು ಮತ್ತು DC ಇಂದ ಬಂದು ಪೊಲೀಸ್ ಬರುವವರೆಗೂ ಮಡಗೋಂಗಿಲ್ಲ ಸರ್. ಅದು ದಯವಿಟ್ಟು ಅದನ್ನು ನಾವು ಕಾಪಾಡ್ತೀವಿ. ಆದೇಶ ಬರುವವರೆಗೆ
ಇಲಾಖೆ ರಿಪೋರ್ಟ್ ಬರೋವರೆಗೂ ಕೂಡ ಮಾಡಂಗಿಲ್ಲ.
ಇರಪ್ಪ. ಮಾಡಂಗಿಲ್ಲ.
ತಾತ್ಕಾಲಿಕ ಸ್ಥಗಿತ
ಸ್ಥಗಿತಗೊಳಿಸ್ಬೇಡಿ. ಅವರು ಅಲ್ಲಿಂದ ಪರ್ಮಿಷನ್ ತಗೊಂಡು ಬಂದ ಹೆಸರು ಅಂತ ನೋಡೋಣ. ಅವ್ರು ನಾವು ಅಲ್ಲಿಗೆ ನಾವು ಹೋರಾಟ ಮಾಡ್ತಾ ಇರ್ತೀವಿ, ನಾವು ಹೋರಾಟ ನಿಲ್ಸಲ್ಲ, ನಾವು ಮಾಡ್ತಾ ಇರ್ತೀವಿ. ಮೇಲ್ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ನಮಗೆ ಏನಾದ್ರೆ ರಿಪೋರ್ಟ್ನ ಹಾಕೊಡಿ ಸರ್.
ಸರ್, ನೀವು ಇಲ್ಲಿಗೆ ವಾಸ ಅಂತಂದ್ಬಿಟ್ಟು ಈ ಸೋತ್ ಮಾಡಿದ್ರಿ ಸರ್. ಯಾರು ನೀವು ಈ ಸೋತ್ ಮಾಡಿ ಕಟ್ಟಡ ಪರವಾನಗಿ ಕೊಟ್ಮೇಲೆ ಅವ್ರು ಫಾರಂ ಕಟ್ಟರು.
ಕಟ್ಟಡ ಪರವಾನಗಿ ನೋಡಿ, ದಯಮಾಡಿ ಕೇಳಿ, ಅದ್ರ ಬಗ್ಗೆ ನಾವು ಮಾತಾಡಬಾರ್ದು.
ಅಲ್ಲ ಸರ್, ನಿಮ್ಮ ಅಧಿಕಾರಿಯಿಂದನೇ ಲೋಪ ಆಗಿದೆ.
ದಯಮಾಡಿ ಹೇಳ್ಬಿಡ್ತೀನಿ ಕೇಳಿ. ದಯಮಾಡಿ ಹೇಳಿ. ಅಲ್ಲಲ್ಲ, ಯಾರ ಅಧಿಕಾರಿ ಇನ್ನೊಬ್ರದ್ದು ಬಿಡಿ. ಕೋರ್ಟ್ ಮ್ಯಾಟ್ರ್ ಇದು ಏನಾಗಿದೆ ಗೊತ್ತಾ? ಕೋರ್ಟ್ ಅಲ್ಲಿ ಇದು ಕೃಷಿ ಚಟುವಟಿಕೆ ಅಂತ ಮೊದ್ಲಿತ್ತು ಅದು.
ಸರ್, ಅದಾಗೋಕ್ಕೂ ಮುಂಚೆನೇ ಅವ್ರು ಪರ್ಮಿಷನ್ ಕೊಟ್ಟಿದ್ರಲ್ಲ ಸರ್ ನಿಮ್ಮ ಇಲಾಖೆಯಿಂದ.
ಕೊಟ್ಬಿಟ್ಟಿದ್ದಾರೆ. ಈಗ ನಾನು ಹೇಳೋದು ಕೊಟ್ಬಿಟ್ಟಿದ್ದಾರೆ. ಕೊಟ್ಬಿಟ್ಟು ಕೋರ್ಟಲ್ಲಿ ಆದೇಶ ಇಲ್ಲ ಅಂದಿದ್ರೆ ನಾವು ಅದನ್ನ ರದ್ದು ಮಾಡ್ತಿದ್ದೋ. ಬಟ್ ಕೋರ್ಟ್ ಆದೇಶ ಇರೋದ್ರಿಂದ ಅದನ್ನ ನಾವು ರದ್ದು ಮಾಡ್ಲಿಕ್ಕೂ ಕೂಡ ಬರೋದಿಲ್ಲ. ಬಟ್ ಕೊಟ್ಟಿದ್ರು ಕೂಡ ಅದು ಇನ್ವ್ಯಾಲಿಡ್ ಅಂತಾನೆ. ಕೊಟ್ಟಿದ್ರು ಇನ್ವ್ಯಾಲಿಡ್, ಕೊಡದೇ ಇದ್ರು ಇನ್ವ್ಯಾಲಿಡ್. ಅದು ಅದಕ್ಕೆ ವ್ಯಾಲ್ಯೂ ಇಲ್ಲ, ನೋ ವ್ಯಾಲ್ಯೂ.
ಬೆಲೆ ಇಲ್ಲ ಅಂತ.
ಅದಕ್ಕೆ ಏನು ಕಿಂಚಿತ್ತು ವ್ಯಾಲ್ಯೂ ಕೂಡ ಇಲ್ಲ ಈ ಸೊತ್ತಿಗೆ. ಯಾವ್ದಾದ್ರೆ ಇನ್ನೂ ಕೂಡ ಇದು ರೆವಿನ್ಯೂ ಲ್ಯಾಂಡ್ ಅಲ್ಲೇ ಇದೆ.
11B.
Industries ಮಾಡ್ತಾ ಇದ್ರಲ್ಲ, ಇದಕ್ಕೆ ಇದಿದೆ ಸರ್.
revenue land ರೆವಿನ್ಯೂ ಲ್ಯಾಂಡ್ ನಾನು ಹೇಳ್ತಾ ಇದ್ರೆ ರೆವಿನ್ಯೂ ಲ್ಯಾಂಡ್ ಅಲ್ಲೇ ಇದೆ.
RTC land ಅಂತ. Revenue land, RTC land.
Revenue land RTC land ಅಲ್ಲೇ ಇದೆ. ಇದು ಕನ್ವರ್ಷನ್ ಕೂಡ ಆಗಿಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ನಮ್ಮ ಉದ್ದೇಶ ಏನು ಅಂದ್ರೆ, ಈಗ ಅವೆಲ್ಲ ಈಗ ಕಟ್ಟಡ ಪರವಾನಗಿ ಕೊಡ್ಬೇಕು, ಲೈಸೆನ್ಸ್ ಕೊಡ್ಬೇಕು, ಮತ್ತೊಂದು ಕೋರ್ಟಲ್ಲಿ ಇರೋದ್ರೆ ಕೋರ್ಟ್ ದೊಡ್ಡವರೆಲ್ಲ ಅವ್ರು ಮಾತಾಡಲಿ.
ಸರ್, ಬಿಲ್ವಪ್ರಿಯ ಇಂಡಸ್ಟ್ರೀಸ್.
ಸಾರ್ವಜನಿಕರ ಆರೋಗ್ಯ ಏನಿದೆ ಅದು ದೊಡ್ಡದು. ಅದ್ರ ಬಗ್ಗೆ ಮಾತ್ರ ನಾವು ಕಾನ್ಸಂಟ್ರೇಷನ್ ಮಾಡೋಣ.
ಆ ರೆವಿನ್ಯೂ ಇದರಲ್ಲಿ RTC ಮಾಡಂಗಿಲ್ವಲ್ಲ ಸರ್ ಇದು?
ಹೇಳಿ.
ಬಿಲ್ವಪ್ರಿಯ ಇಂಡಸ್ಟ್ರಿಯಲ್ ಅಂತ ಮಜಾ.
ಕೇಳಿಸ್ಕೊಳ್ಳಿ.
ಗಲಾಟೆ ಮಾಡಿ ಸುಮ್ಮನೆ ಸ್ವಲ್ಪ.
ನಾಳೆಗೆ ಗ್ಯಾರಂಟಿ ಮಾಡ್ತಾರೆ ಕೇಳಿ ಮಾಡ್ತಾನೆ.
JD industry ಏನಾರ ಕೊಟ್ಟಿದ್ರೆ, ವಿತೌಟ್ ಕನ್ವರ್ಷನ್ ಕೊಟ್ಟಿದ್ರೆ ಅವ್ರ ಆನ್ಸರಬಲ್.
ವಿತೌಟ್ ಕನ್ವರ್ಷನ್ ಆಗದೆ ಕಮರ್ಷಿಯಲ್ TC ಹೇಗೆ ಬಂತು ಸರ್?
ಯಾವ್ದು ಹೇಳಿ?
ಕಮರ್ಷಿಯಲ್ TC ಬಂದಿದೆ.
ಹೇಳ್ದನ್ ಕಮರ್ಷಿಯಲ್ TC ಏನಾಗಿದೆ ಅಂದರೆ, ಕಮರ್ಷಿಯಲ್ TC ಆ ಡಿಪಾರ್ಟ್ಮೆಂಟ್ ಹೋಗಿ ಚೆಸ್ಕಾಮ್ ಇದೆ ಅಲ್ಲ, ಚೆಸ್ಕಾಮ್ನವ್ರ ಹತ್ರ ಮಾತಾಡ್ಬೇಕು ನಾವು. ಚೆಸ್ಕಾಮ್ನವ್ರ ಹತ್ರ ಮಾತಾಡ್ಬೇಕು. ಅವ್ರು ಇಂಡಸ್ಟ್ರೀಸ್ ಅಂತ ಬರ್ಕೊಂಡಿದ್ದಾರೆ ಅಂತಂದರೆ ಇಂಡಸ್ಟ್ರಿ ನಮ್ಮ ಲಿಮಿಟ್ಸಲ್ಲಿ ಬರಲ್ಲ. JD industries ಅಂತ ಬರ್ತಾರೆ, ಜಾಯಿಂಟ್ ಡೈರೆಕ್ಟರ್ ಇಂಡಸ್ಟ್ರೀಸ್ ಅಂತ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಅವರ ಕಂಟ್ರೋಲ್ ಇರ್ತದೆ ಅದು. ಅವ್ರಿಗೆ ಮಾತಾಡ್ಕೊಂಡು ಇಂಡಸ್ಟ್ರಿ ಕೊಟ್ಟಿದ್ದಾರೆ ಕೊಟ್ಟಿಲ್ವ ಅಂತ ಚರ್ಚೆ ಮಾಡ್ಬೇಕು.
ಸರ್.
ಖಾದಿ ನಮಗೆ ಬರುವಂಥದ್ದು ಯಾವುದು ಅಂದರೆ, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಂದರೆ ಈ ಖಾದಿ ಬೋರ್ಡ್ ಮಾಡ್ತಾರಲ್ಲ, ಆ ಥರದ ಇದು ಮಾತ್ರ ನಮ್ಮ ತಾಲೂಕು ಸಬ್ ಡಿವಿಷನ್ ಲೆವೆಲ್ ಮಾತ್ರ ಲಿಮಿಟ್ಸ್ ಬರುತ್ತೆ. ಇವೆಲ್ಲ ದೊಡ್ಡ ದೊಡ್ಡವೆಲ್ಲ JD industries, JD ಇರ್ತಲ್ಲ, ಆ ಲೆವೆಲ್ ಬರ್ತದೆ. ಅಲ್ಲಿ ಮಾತಾಡ್ಕೋಬೇಕಾದ್ರೆ.
ಅದು ಬೇಕಾದ್ರೆ
ರಿಪೋರ್ಟ್ಗೆ ಯಾವಾಗ ಬರ್ಬೇಕು? ಯಾಕಂದ್ರೆ ನಾವು ನಿಮ್ ರಿಪೋರ್ಟ್ ತಗೊಂಡು ನಾವು ನೆಕ್ಸ್ಟ್
ನಮ್ಮ AD veterinary ಅವ್ರಿಗೆ 5 ಡೇಸ್ ಟೈಮ್ ಕೊಡ್ತೀವಿ. AD veterinary, AD ಅವರು, ಇವ್ರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಮ್ಮ ಕಂಟ್ರೋಲ್ ಬರಲ್ಲ, DC ಅವರು ಬರೋದು. ನಮ್ಮಿಬ್ರು ನಮ್ಮ ಕಂಟ್ರೋಲ್ ಇರ್ತಾರೆ, ನಾವು ಲೆಟರ್ ಬರೀತೀವಿ, ಮಾಡ್ಕೊಡ್ತಾರೆ. ಬಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂದರೆ DC ಅವ್ರ ಕಂಟ್ರೋಲ್ ಬರೋದು, ಅವ್ರಿಗೂ ಕೂಡ ಪತ್ರ ಬರೀತೀವಿ. ಅವರು ಸ್ವಲ್ಪ ಲೇಟ್ ಆಗ್ತದೆ. ಪೊಲ್ಯೂಷನ್ ಕಂಟ್ರೋಲ್ ನಮ್ದಂತೂ
ಇಲ್ಲ ಇಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ, ನಾವು ಪತ್ರ ವ್ಯವಹಾರ ಮಾಡೋ ಕಾಪಿ ಕೊಡ್ತೀವಿ.
ಕೊಡ್ತೀವಿ, ನೀವು ಎಂಡೋರ್ಸ್ಮೆಂಟ್
ಇದು ತೆರೆಯಂಗಿಲ್ಲ ಸರ್.
ಹೌದು ಹೌದು, ಆಗ್ಬೋದು ಆಗ್ಬೋದು.
ಇವ್ರು ಒಂಥರ ಒಗದ ಇದ್ದಂಗೆ ಇವರು ಎಲ್ಲಿ ಯಾರು ಮಾತಾಡ್ಸೋಲ್ಲ, ಅಲ್ಲಿ ಯಾರು ಮಾತಾಡ್ಸಲ್ಲ, ಅವ್ರ ಇಷ್ಟ ಹೆಂಗ್ ಬತ್ತಂಗ್ ಮಾಡ್ತಾರೆ. ಅವ್ರಿಗೆ ಏನ್ ಮಾಡ್ತಾರೆ ಮತ್ತೆ ನಾಳೆ ಬರ್ಮ.
ಗುರುವಾರದೊಳಗೆ ರಿಪೋರ್ಟ್.
ನೀವೇನೇ ಮಾಡ್ತೀರಿ, ಎಲ್ಲ ಬಂದು ಹುಷಾರಿಲ್ಲ, ಎಲ್ಲ ಹುಷಾರಿಲ್ಲ.
ನಮ್ಮ ಬೇಡಿಕೆ ಇವತ್ತು ತಾವೆಲ್ಲ ಹೇಳಿದ್ರಿ, ಮಂದಟ್ಟಾಗಿದೆ. ನಮ್ಮ ಬೇಡಿಕೆ ನಮ್ಮ ಹುಡುಗರು ಹೇಳ್ತಿರೋದು ಏನಂದ್ರೆ, ನೀವು ರಿಪೋರ್ಟ್ ಕೊಡಲ್ಲ, ಅದು ಕೊಡಲ್ಲ, ಇದಕ್ಕೆ ಅಂತಾರೆ. ನೀವು ರಿಪೋರ್ಟ ಒಂದು ತಿಂಗಳಿಗೆ ಕೊಡಿ, 2 ತಿಂಗಳಿಗೆ ಕೊಡ್ರಿ, ಅದು 4 ವರ್ಷ ಆಗಲಿ, ಯಾವುದು ಅಲ್ಲೋಗಿ ನಾವು ಕೇಸ್ ತರೋರು. ಅಲ್ಲಿವರೆಗೂ ತಾಯಿ ಬಿಟ್ಟು ನೀವು ದಂಡಾಧಿಕಾರಿ ಇದ್ದೀರಿ, ಯುವ ಇದ್ದೀರಿ, ಇದು ತೆರೆಯಂಗಿಲ್ಲ. ನೀವು ಅಲ್ಲಿ ಹೋರಾಟ ಮುಗಿದು ಅವನು ಕಾಪಿ ತಂದು ಕೊಡ್ಬೇಕು ನಿಮಗೆ. ನಂದು ಇಲ್ಲಿ ಕೋಳಿ ಸಾಕಿ ಅಂತ DC permission ಕೊಟ್ಟಿದ್ದಾರೆ, ನಾವು ಎಟರಿಂದ ಪರ್ಮಿಷನ್ ಆಗಿದೆ, ಪೊಲೀಸ್ ಬೋರ್ಡಿಂದ ಆಗಿದೆ ಅಂತ ತಂದು ಕೊಟ್ಟು ಮೇಲೆ ತೆಗಿಬೇಕು ಅವನು. ಅಲ್ಲಿವರೆಗೂ ದಯವಿಟ್ಟು ಇದೇ ಸ್ಥಿತಿನ ಕಾಪಾಡ್ಕೋಬೇಕು. ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀವಿ. ನಾವು ದಡಿನೂ ಕೈ ಬಿಡ್ತೀವಿ, ತಾವು ಓಕೆ ಅಂದರೆ ನಾವು ಅಲ್ಲಿ ಏನು ಹೋರಾಟ ನೀವು ಕೊಡಿ, ನಮ್ಮ ಪರ ನಮ್ಮ ಸಪೋರ್ಟ್ ಮಾಡಿ ನಾವು ಹೋರಾಟ ಮಾಡ್ತೀವಿ.
ಯುವ ಸಾಹೇಬರು ಹೇಳಿದ್ರು ಎಲ್ಲ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಬಂದು ಒಂದು ಲೈಸೆನ್ಸ್ ತಗೊಂಡು ಓಪನ್ ಮಾಡ್ತೀನಿ ಅನ್ನೋವರೆಗೂ ತಾತ್ಕಾಲಿಕ ಸ್ಥಗಿತ.
ನಮ್ಮ ನಾಳೆ ಬರ್ತೀನಿ ಹೋಗಿ.
ನಾಳೆ ಏನಾರ ಮರಿಗಳು 12 ಗಂಟೆ ಖಾಲಿ ಏನಿಲ್ಲ ಅಂದ್ರೆ ತಹಸೀಲ್ದಾರ್ ಆಫೀಸ್ಗೆ ಬಂದು ಧರಣಿ ಕೊಡ್ತೀವಿ ಸರ್.
ಅದು ಅದಕ್ಕೆ
ನಾಳೆ ಮಾತ್ರ ಖಂಡಿತ ಸರ್ ಇದು. ಆಮೇಲೆ ದಯವಿಟ್ಟು ನಮ್ಮ ಇದಕ್ಕೆ ಬರ್ಲಿಲ್ಲ ಅಂತ ನೀವು ಹೇಳ್ಕೊಂಬೇಡಿ.
ಅವ್ರು ಹೇಳೋದು ಈಗೆಲ್ಲ ನಮ್ ನಂಬಿಕೆ ಇದೆ ನಿಮ್ ಮೇಲೆ, ಮತ್ತೆ ಅದೇನಾರು ಬೇರೆ ತರ ಪ್ರಯೋಗ ಮಾಡ್ಬಿಟ್ಟು ತೊಂದರೆ ಕೊಟ್ರಂತ ಅವ್ನ ಭಯ.
ಏನಿಲ್ಲ ಸರ್, ಮೊದ್ಲು 2 ತಿಂಗಳು ನಡೆದಿದ್ದೆ, ಮತ್ತೆ ಈಗಲೂ ಬೇರೆ ನಡೆದ, ಸುಮ್ಮನೆ ಅದ್ರಲ್ಲೇನು ಪ್ರಯೋಜನಗಳಿಲ್ಲ.
ನೀರ್ ಬಿಡ್ಬೇಕು, ಯಾರು ಹೇಳ್ತಾರೆ ಬಿಡ್ಬೇಡಿ, ಯಾರು ಹೇಳ್ತಾರೆ ಬಿಡ್ಬೇಡಿ ಅನ್ನಕ್ಕದ್ದ ಅಲ್ಲ. ಈಗ ಪ್ರಾಣ ಹೋಯ್ತಾ ಇದೆ, ಅವ್ನ್ ನೀರ್ ಬಿಡ್ಲಿಲ್ಲ ಅಂದ್ರೆ ನೀರ್ ಬಿಟ್ರೆ ಬದುಕತ್ತಾನೆ. ಏಯ್ ಬೇಡ ಬಿಡ್ಬೇಡ ಬಿಡ್ಬೇಡ, ರಾಷ್ಟ್ರಪತಿ ಫೋನ್ ಮಾಡಿದ್ರು ಬಿಡ್ಬೇಡ ಬಿಡ್ಬೇಡ ಅಂತಂದ್ರೆ ಹಿಂಗ್ ಹಿಡ್ಕಕ್ಕಂತ ನೀರ್ ಬಿಡೋದ್ ಬಿಡ್ಬೇಕು. ಓ ನೀವ್ ಹೇಳೋದ್ ಕೇಳಿಸ್ಕೊಲಿಲ್ಲ, ಈಗ ಹೇಳೋದು ಬಿಡಿ, ಬದುಕಂದಾರ ಆಮೇಲೆ ನೋಡ್ಕೊಳ್ಳುವ, ಆ ಥರ ಹೇಳ್ಬೇಕು.
ಈಗ
ಬೇರೆ ಬೇರೆ ಬಿಡಿ.
ಈಗ ಅವರು ರಿಪೋರ್ಟ್ ಕೊಡ್ತಾರೆ, ನಮ್ಮ ಪರನೇ ಕೊಡ್ತಾರೆ. ಈ ಕೊಟ್ಟ ರಿಪೋರ್ಟ್ಗಳು ಚೆನ್ನಾಗಿಲ್ಲ, ನಮ್ಮ ಪರ ನಿಲ್ಲುವಂಗೆ ರಿಪೋರ್ಟ್ ಕೊಡ್ತಾರೆ. ಈಗ ಏನಿದೆ ಮಗಿರೋ ಮಗ ಏನಿದೆ ಈಗ ಇರೋ ಕಂಡೀಷನ್ ಗೊತ್ತಾ? ಅವರು ರಿಪೋರ್ಟ್ ಕೊಟ್ಟ ಮೇಲೆ ಇದು DC ಹತ್ರ ಹೋಗುತ್ತೆ, ಪೊಲೀಸ್ ಬೋರ್ಡ್ಗೆ ಹೋಗುತ್ತೆ, ಅಲ್ಲಿಂದ ರಿಪೋರ್ಟ್ ತರಬೇಕು, ಅವ್ನು ಮಡಗಬೇಕು ಅಂತ. ನಾವು ಇಲ್ಲ ಮಡಗ್ರೆ ತೊಂದರೆ ಆಗುತ್ತೆ ಅಂತ ಇವೆಲ್ಲ ಫೋಟೋಗಳು ರೆಕಾರ್ಡ್ಗಳು ತಗೊಂಡು ಸಬ್ಮಿಟ್ ಮಾಡಬೇಕು. ಅಲ್ಲಿ ಅದೇ ಕೋರ್ಟ್ AC court ಇರ್ತದೆ. ಆ ಕೋರ್ಟಲ್ಲೇ ನಾವು ನೀವೆಲ್ಲ ಮಡಗ್ಬೋದು, ಇವರೆಲ್ಲ ಸತ್ತವರು ಸರಿ, ನೋಡೋಮ್ಗೆ ಸರಿ ಅಂತ ಅವ್ನು ಕಾನೂನು ಕೊಟ್ಟರೆ ಅವ್ನು ಬಂದು ಮಡಗ್ತಾನೆ. ಇಲ್ಲ ಜನಕ್ಕೆ ತೊಂದರೆ ಆಯ್ತು ಅಂತ ರಿಪೋರ್ಟ್ ಬರೆದ್ರೆ ಅವ್ನು ಕ್ಯಾನ್ಸಲ್ ಆಗುತ್ತದೆ.
ಈಗ
ಅಲ್ಲಿವರೆಗೆ ಇರಪ್ಪ, ಅಲ್ಲಿವರೆಗೆ ಇದು ಹಿಂಗೆ ಇರುತ್ತೆ, ಇವ್ರು ಮಡಗುವಂಗೆ ಇಲ್ಲ. ಅದಕ್ಕೆ ಇವ್ರು
ಬಾಲ್ ಮುಚ್ಚಿರುತ್ತೆ.
5 ವರ್ಷ ಆಗ್ಬೋದು, 2 ವರ್ಷ
2 ವರ್ಷ ಆಗ್ಬೋದು. ಅದ್ರ ಮೇಲೆ ನಂಬಿಕೆ ಇಡಿ, ಇವ್ರ ಮೇಲೆ ನಂಬಿಕೆ ಇಡಿ, ಅದು 2 ವರ್ಷ ಇರ್ತದೆ.
ಒಟ್ಟಿನಲ್ಲಿ ಅಧಿಕೃತವಾಗಿ ಬರೋ ಗಂಟ ಇಲ್ಲಿ ಏನು
ಈಗ ಮರಿಗಳೆಲ್ಲ ಬಂದಿದೆ, ಆ ಮರಿಗಳನ್ನ ನೋಡ್ಬಿಟ್ಟು ಅದು ಏನಾಗಿದೆ ಅಂತೇಳಿ ಅದೊಂದು ಸ್ವಲ್ಪ ರಿಪೋರ್ಟ್ ಕೊಡಿ.
ಪೀಡ್ಸ್
ಆ ಫೀಡ್ಸು ಮತ್ತು ಮರಿದು ಎರಡೂ ಸೇರಿಸ್ಬಿಟ್ಟು ನನಗೆ ರಿಪೋರ್ಟ್ ಕೊಡಿ. ಅಸಿಸ್ಟೆಂಟ್ ಇರ್ತಾರಲ್ಲ, ಅವ್ರು ಬಂದು
ಡೇಟ್ ನೋಡಿ, ಡೇಟ್ ನೋಡಿ.
ಈಗ ಮರಿ ತಂದಿದ್ದಾರೆ, ಫೀಡ್ ಇದೆ TS ಅವರೇ, ನೀವು ಅದನ್ನ ಚೆಕ್ ಮಾಡ್ಬಿಟ್ಟು ರಿಪೋರ್ಟ್. ಅವ್ರು ತೆಗಿಲಿಲ್ಲ ಅಂದ್ರೆ ನೀವೇ, ನಾವು ಪೊಲೀಸ್ ಪ್ರೊಟೆಕ್ಷನ್ ಲೆಟರ್ ಬರೀತೀವಿ. ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಆ ಮರಿಗಳನ್ನ ಇತ್ತು ಬೇರೆ ಕಡೆ ಫಾರ್ಮ್ ಇದೆಯಲ್ಲ, ತುಂಬ ದೂರದಲ್ಲಿ, ಯಾವುದೇ ಹಜಾರ್ಡಸ್ ಇಲ್ಲ, ಯಾವುದೇ ಅಪಾಯ ಇಲ್ಲ, ಯಾವುದೇ ಸಾರ್ವಜನಿಕರು ತೊಂದರೆ ಇಲ್ಲ ಅಂತ ಇರ್ತದಲ್ಲ, ಅಂಥ ಜಾಗಕ್ಕೆ ತಗೊಂಡೋಗಿ ಬಿಡಿಸಿ. ಓಕೆನಾ? ಓಕೆ. ಕಿರ್ಗಾವಲು PDO.
ನೋಡಿ, ನಂಬಿಕೆ ಇಡಮ ಈ ಸಲ.
ಇರೋ ಇರೋ.
ಹಾ, ಅವರೇ ತಾನೆ ನಮ್ಗೆ ಎಲ್ಲ.
ಮಾಡ್ತಾವ್ರ, ಅವ್ರೇನ್ ಮಾಡಿಲ್ಲ ಅಂತ ಯಾರು ಆರೋಪ ಮಾಡಿದವು? ಅವ್ರು ಮಾಡಿದಾರೆ, ಅವ್ನು ಕೇಳಿಲ್ಲ, ಅವ್ನು ಕೇಳಿಲ್ಲ. ಅವ್ರು ಮಾಡ್ಯವ್ರು, ಅವ್ನು ಕೇಳಿಲ್ಲ. ಬೋರು, ಅವ್ರು ಹೇಳಿದಾರೆ, ಅವ್ರು ಬರ್ತಾ ಇಲ್ಲ. ಏನ್ ಕ್ರಮ?
ಅದೇ ಕೋಳಿ ಫಾರ್ಮ್ ಇದೆಯಲ್ಲ, ಇಲ್ಲಿ ಸ್ವಲ್ಪ ಇದು ಸಮಸ್ಯೆ ಆಗಿದೆ. ಅವ್ರಿಗೆ ನಾವು ಈ ಸೂಚನೆ ಕೊಟ್ಟಿದ್ವಿ, ಯಾವುದೇ ಕಾರಣಕ್ಕೂ ಇದು ಸಾರ್ವಜನಿಕರ ಆರೋಗ್ಯ ತೊಂದರೆ ಆಗೋ ರೀತಿಲಿ ನಡ್ಕೋಬೇಡಿ ಅಂತೇಳಿ. ಬಟ್ ಅವ್ರು ಸಣ್ಣ ಸಣ್ಣ ಮರಿಗಳನ್ನ ತಂದ್ಬಿಟ್ಟಿದ್ದಾರೆ. ಅವ್ರು ಇವತ್ತು ನೈಟೆಲ್ಲ ಫುಲ್ ಅವಕಾಶ ಕೊಡ್ತೀವಿ. ಬಟ್ ಅವ್ರು ತೆಗಿಲಿಲ್ಲ ಅಂದರೆ ನಾಳೆ 10 ಗಂಟೆಗೆ ನೀವು ಮತ್ತು ಸುಡ್ಲೂರು PDO ಇಬ್ಬರು ಜಾಯಿಂಟಾಗಿ ನಿಮ್ಮ ವಾಟರ್ ಮ್ಯಾನು ಸಿಬ್ಬಂದಿ ಇಲ್ಲಿ ಕಳಿಸಿ, ಅದನ್ನು ವಿತ್ ಬೇಕಾದ್ರೆ ಪೊಲೀಸ್ ಪ್ರೊಟೆಕ್ಷನ್ ಕೂಡ ನಾನು ಕೊಡಿಸ್ಕೊಡ್ತೀನಿ. ಆ ಮರಿಗಳನ್ನ ಎಲ್ಲಿ ಸೇಫ್ ಆಗಿರ್ತದೆ ಫಾರ್ಮ್, ಆ ಫಾರ್ಮ್ಗೆ ತಗೊಂಡೋಗಿ ಶಿಫ್ಟ್ ಮಾಡಿ.
ಎಲ್ಲ ಎದ್ದೇಳಿ, ಎಲ್ಲ ಎದ್ದೇಳಿ.
ಸಾಕು ಸಾಕು, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.